ಹಾಯ್ ರೀ, ಇವತ್ತು ನಾನು ಐದುವರೆಗೇನೆ ಲಾಗ್ ಚಾಲೂ ಮಾಡಿ ನೋಡ್ರಿ. ನಾ ಎದ್ದಿದ್ದು ನಾಲ್ಕೂವರೆಗೇನೆ ಎದ್ದೀನಿ ರೀ. ಇವಾಗ ಐದೂವರೆ ಆಗೈತ್ರಿ ಟೈಮು. ಯಾಕಂದ್ರಿ ನಾನು ಇದಕ್ಕೆ ನಾ ನಿನ್ನೆ ವಿಡಿಯೋದಾಗ ಹೇಳಿದ್ನಲ್ರಿ, ನಾ ಊರಿಗೆ ಹೋಗ್ಬೇಕು, ಕೋಳೂರ್ಗೆ ಹೋಗ್ಬೇಕಂತ. ಯಾಕೆ ಹೊಂಟೀನಿ ಅಂತೇಳಿ ನೀವು ನೋಡಾಕತ್ರಿ. ನಿಮ್ಗೂಡು ಏಟ್ ವಿಡಿಯೋ ಆಗುತ್ತಾ ಅಟ್ ಶೇರ್ ಮಾಡ್ತೀನಿ ನೋಡ್ರಿ. ಬರ್ರಿ ನೋಡ್ರಿ, ಇನ್ನೂ ಕತ್ಲೈತ್ರಿ ಐದುವರೆಗೆ. ಹೊರಗೆ ಬೆಳಕು ಬ ಲೈಟ್ ಅದಾವ್ರಿ ಬೀರಪ್ಪನ ಗುಡ್ಯಾಗ. ಹಂಗೆ ಒಂದು ಸ್ವಲ್ಪ ಬೆಳಕು ಕಾಣತ್ತೆ ನೋಡ್ರಿ. ಬಾಂಡೆ ತಿಕ್ಕೊಂಡೀನಿ ರೀ, ಇದು ಮನೆ ತೊಳ್ಕೊಂಡೀನಿ ರೀ. ಶುಕ್ರವಾರ ಅಲ್ರಿ ಇವತ್ತು, ಮತ್ತು ತೊಳ್ಕೊಲೇಬೇಕಲ್ರಿ ಮನೆ. ಶುಕ್ರವಾರ ಆಯ್ತಾರ ತೊಳ್ಕೊತೀನಿ ನೋಡ್ರಿ. ಇಲ್ಲಿ ನೋಡ್ರಿ, ನಾ ಶ್ರವಣ ಕುಮಾರ ಮುಕ್ಕೊಂದಾನ್ರಿ ಪಡ್ಸಾಲ್ಯಾಗ. ನಾ ಹೊರಗನ ಕತ್ಲೈತ್ರಿ. ಈಗ ನೋಡ್ರಿ, ಟೈಮ್ ಏಳುವರೆ ಆತ್ರಿ. ಇವಾಗ ಏಳುವರೆ ಆತ್ರಿ ಇವಾಗ. ಈಗ ಎಲ್ಲ ಮನೆ ತೊಳ್ಕೊಂಡೀನಿ ರೀ. ಶ್ರವಣ್ ಕುಮಾರನ ಎದ್ದಾನ್ರಿ. ಅಡಿ ಪಡ್ಸಾಲಿನ ತೊಳ್ಕೊಂಡು ನೋಡ್ರಿ. ಊರಿಗೆ ಹೋಗ್ತೀನಿ ಅಂತೇಳಿ ಒಂದು ಅರ್ಬಿ ಕಟ್ಟಿ ಅದಕ್ಕೆ ಬಟ್ಟೆ ಒಚ್ಚಿ ನೋಡ್ರಿ. ಯಾಕಂದ್ರೆ ಧೂಳ ದುಮ್ಮ ಕುಂದಿರ್ತಾವೆ. ನಾಳೆಗೆ ಬರ್ತೀನಿ ಬಿಡ್ರಿ, ನಾನು ಶನಿವಾರನೇ ಬರ್ತೀನಿ. ಇವಾಗ ನೋಡ್ರಿ, ರೆಡಿಯಾಗಿ ಕುಂತ ನೋಡ್ರಿ ಶ್ರವಣ್ ಕುಮಾರ. ಊರಂದ್ರೆ ಸಾಕ್ರಿ, ಅವ್ರ ಅಜ್ಜಿ ತಾಕಂದ್ರೆ ಫುಲ್ ಖುಷಿ ಆತ ನೋಡ್ರಿ. ಅವ್ರ ಅಕ್ಕನು ಅಲ್ಲೇ ಅದಾಳ ಅದಾಳಲ್ರಿ ನಮ್ಮ ಅವ್ವಾರ ತಾಕನ. ಅವ್ರ ಅಕ್ಕನು ಪೂಜೆನ ಆಗೈತ್ರಿ. ಈಗ ನಾನು ರೆಡಿ ಆತೀನಿ ರೀ. ನಾನು ಈಗ ಇದು ಗಳಂಗಟಿ ಕುಡಿಯಾಕತ್ತಿದ್ನಂತ ಹೇಳಿದ್ನಲ್ರಿ, ಅದನ್ನು ಸ್ವಲ್ಪ ಕುಡಿದ್ಕೇರಿ ಹೋಗ್ತೀವಿ ನೋಡ್ರಿ ಊರಿಗೆ. ಸ್ವಲ್ಪ ಒಂಬತ್ತಕ್ಕೆ ಬಸ್ ಐತ್ರಿ ನಮ್ಮ ಊರ್ಲಿಂತ. ಹೋಗ್ತೀವಿ ರೀ ನೋಡ್ರಿ. ನಾನು ಎಲ್ಲ ಜಳಕ ಅದೆಲ್ಲ ಆಗೈತ್ರಿ, ಇನ್ನು ರೆಡಿ ಆಗ್ಬೇಕ್ರಿ. ಇವತ್ತು ಊರಿಗೆ ಹೋಗೋ ಪ್ಲ್ಯಾನ್ ಏನು ನನಗೆ ಇಷ್ಟನೇ ಇಲ್ರಿ ಊರಿಗೆ ಹೋಗೋದು. ಯಾಕಂದ್ರೆ ಖುಷಿ ವಿಷಯ ಇತ್ತಂದ್ರೆ ಏನಾದರೂ ಓಡೋಕೆ ಬರತ್ರಿ, ದುಃಖ ವಿಷಯಕ್ಕೆ ಏನು ನೋಡತ್ತೀರಿ ಹೇಳ್ರಿ. ನನಗೆ ಒಂಥರನ ಆಗ್ಬಿಟ್ಟೈತೆ ನೋಡ್ರಿ, ಹೋಗಾಕನೇ ಮನಸ್ಸಿಲ್ರಿ. ಆ ಕಡೆ ಏನಂಗೆ ಆಗ್ಬಿಟ್ಟೈತ್ರಿ. ಏನು ಮಾಡೋದ್ರಿ, ನಮ್ಮ ಹಣೆ ಬಾರನೇ ಅಷ್ಟೇ ಐತೆ ಅಂತೇಳಿ ಹೋಗ್ಲೇಬೇಕ್ರಿ. ಅನಿವಾರ್ಯ ಟೈಮು, ಹೋಗ್ಲಿಕ್ಕೆ ನಡೆಯಲ್ಲ ನೋಡ್ರಿ. ಈಗ ಹೋಗ್ತೀನಿ ರೀ, ಬಸ್ ಬರ್ತಾ ನಾ ಊರಿಗೆ ಹೋಗ್ತೀನಿ ನೋಡ್ರಿ. ನನಗೆ ಹೋಗಕ್ಕೆ ಮನ್ಸಿದ್ದಿಲ್ಲ, ಸುಮ್ಮ ಸಿಂಪಲ್ಲಾಗಿ ಪತ್ಲೆ ಉಟ್ಕೊಂಡಿ ನೋಡ್ರಿ. ನೋಡ್ರಿ, ಬಸ್ ಬಂತು, ನಾವು ಹೊಂಟಿ ನೋಡ್ರಿ. ಇಲ್ಲಿ ಮುದ್ದೆ ಬಾಳಕ್ಕೆ ಬಂದೀವ್ರಿ. ಇವಾಗ ಮುದ್ದೆ ಬಾಳಕ್ಕೆ ಬಂದು ಒಂದಿಷ್ಟು ಎಲೆ ತೊಗೊಂಡೇನಿ ರೀ. ನಮ್ಮ ಅವ್ವಾರ ಎಲೆ ಹಾಕೋತಾರ ನೋಡ್ರಿ. ನಮ್ಮ ಅವ್ವಾರಿಗೆ ಎಲೆ ಬೇಕ್ರಿ. ನಾ ಊರಿಗೆ ಹೊಂಟ್ನಿ ಅಂದ್ರೆ ನಮ್ಮ ಅವ್ವಾರಿಗೆ ಏನು ತರಲಿ ಅಂತ ಕೇಳಿದ್ರೆ ಮೊದಲು ಎಲೆ ತೊಗೊಂಬಾ ಅಂತಾರೆ ನೋಡ್ರಿ ನಮ್ಮ ಅವ್ವಾರು. ಹಂಗೆ ಒಂದಿಷ್ಟು ಬೆಳ್ಳುಳ್ಳಿ ಇಲ್ಲ ಅಂದ್ರೆ ನಮ್ಮ ಅವ್ವಾರು ಬೆಳ್ಳುಳ್ಳಿ ತೊಗೊಳಕತ್ತೀನಿ ರೀ. ಬೆಳ್ಳುಳ್ಳಿ ರೇಟ್ ಇಳ್ದೈತೆ ಅಂತ ಹೇಳ್ಬೋದು ನೋಡ್ರಿ. ಯಾಕಂದ್ರೆ ಬೆಳ್ಳುಳ್ಳಿ ರೇಟು ನೂರು ರೂಪಾಯಿ ಪಾವು ಕಿಲೋ ಇದ್ದವು ರೀ ಅವಾಗ. ಇವಾಗ ನಲ್ವತ್ತು ರೂಪಾಯಿಗೆ ಪಾವು ಕಿಲೋ ಆಗ್ಯಾವ ನೋಡ್ರಿ. ಬೆಳ್ಳುಳ್ಳಿ ಸಸ್ತಾ ಆಗ್ಯಾವ ನೋಡ್ರಿ ಇವಾಗ. ಅದಕ್ಕಂತ ಒಂದು ಪಾವು ಕಿಲೋ ತೊಗೊಂಡೇನಿ ರೀ.
ನೋಡ್ರಿ, ಅವ್ವ ಮನೆಗೆ ಬಂದೇನ್ರಿ. ಇವಾಗ ಟೈಮ್ ಬಂದು ಹನ್ನೊಂದು ಗಂಟೆ ಆಗೈತ್ರಿ ಫ್ರೆಂಡ್ಸ. ಬಂದು ನೋಡ್ರಿ ಇವಾಗ ಅವ್ವ ಮನೆಗೆ. ಸ್ವಲ್ಪ ಕುಮಾರ ಬಂದ ನೋಡ್ರಿ. ಹಾಯ್ ಮಾಡಪ್ಪ. ನೋಡ್ರಿ, ಹಾಯ್ ಮಾಡ್ತಾನ. ಹಾಂ, ಸೋಪ್ ಸೋಪ್ ತಂದಾನಂತ್ರಿ, ನಿಮ್ಗೆ ತೋರ್ಸಾಕತ್ತಾರ ನೋಡ್ರಿ ಸೋಪು. ಬರ್ರಿ, ಅವ್ವನೂ ಇಲ್ರಿ, ಹೊಲಕ್ಕೆ ಹೋಗ್ಯಾಳ. ನಾನು ಇವಾಗ ಬಂದೀನಿ ನೋಡ್ರಿ, ಬರ್ರಿ.
ಶ್ರವಣ್ ಕುಮಾರ್ ನೋಡ್ರಿ, ಅಲ್ಲಿ ನಮ್ಮ ಊರಾಗ ಜೋಕಾಲಿ ಅದು ಏನೂ ಇಲ್ರಿ. ಇಲ್ಲಿ ಜೋಕಾಲಿ ಐತೆ, ಬರೇ ಜೋಕಾಲಿ ಆಡ್ತಾನೆ ನೋಡ್ರಿ. ಇವು ಇದು ಜೋಕಾಲಿ ಬಿಚ್ಚಂದ್ರ ನಮ್ಮ ಅವ್ವಾರು ಬಂದಾಗ ಆಡ್ತಾನ ಬಿಡವ್ವ ಅಂತೇಳಿ ಜೋಕಾಲಿನ ಬಿಚ್ಚಲಾಗ್ಯಾರ ನೋಡ್ರಿ. ಇದು ನಾಗರಮಶ ಕಟ್ಟಿ ಜೋಕಾಲಿ ನೋಡ್ರಿ ಇದು. ನೋಡ್ರಿ, ಶ್ರವಣ್ ಕುಮಾರ್ ಬಟ್ಟೆ ಕೊಡೋದು ಮತ್ತೆ ಬೇರೆ ಬಟ್ಟೆ ನೀರು ಆಡಿದನ್ರಿ. ನಳ ಇಲ್ಲಿ ಹೊರ ನಳ ಅದಾವಲ್ರಿ, ನೀರು ಸಿಕ್ಕಾಪಟ್ಟೆ ನೀರು ಆಡ್ತಾನ ನೋಡ್ರಿ. ಅವ್ರ ಅಕ್ಕ ಬಂದು ಫುಲ್ ಖುಷಿಯಾಗಿ ಹೆಂಗ್ ಓಡತ್ತ ನೋಡ್ರಿ. ಅವ್ರ ಅಕ್ಕ ಈ ಕಡೆ ನಿಂತಾಳ ನಮ್ಮ.
ಅಮ್ಮ ಬಂದ.
ನೋಡ್ರಿ, ನಾನು ನಮ್ಮ ಊರಾಗಿದ್ದಾಗ ಹೇಳಿದ್ನಲ್ರಿ, ನಾವು ಊರಿಗೆ ಹೋಗಕ್ಕೆ ಮನಸ್ಸೇ ಇಲ್ಲ, ದುಃಖದ ವಿಷಯ ಅಂತ. ನಮ್ಮ ಅಪ್ಪಾರು ತೀರ್ಕೊಂಡು ಎರಡು ವರ್ಷ ಆತು ನೋಡ್ರಿ. ಇವತ್ತಿಗೆ ಎರಡನೇ ಪುಣ್ಯತಿಥಿ ನೋಡ್ರಿ. ಸುಮ್ಮ ಹಳ್ಳಿ ಕಡೆ ನಾವು ಸುಮ್ಮ ಸಿಂಪಲ್ಲಾಗಿ ಮಾಡ್ತೀವಿ ರೀ. ಮೊದಲು ಏನೂ ಗೊತ್ತಿದ್ದಿಲ್ಲ ರೀ. ಈಗೆಲ್ಲ ಕ ಹಳ್ಳಿ ಕಡೆನೂ ಮಾಡ್ತಾರೆ, ಸಿಟಿ ಕಡೆನೂ. ಸಿಟಿ ಕಡೆ ತೀರಾ ಜೋರು ಮಾಡ್ತಾರೆ ರೀ. ನಾವು ಸುಮ್ಮ ನಮ್ಗೆ ದುಃಖದ ವಿಷಯ ಅಲ್ರಿ, ಏನು ಜೋರು ಮಾಡ್ತೀರಿ? ನಮ್ಮ ಅಪ್ಪಾರು ಇಲ್ಲ ಅನ್ನೋದೊಂದು ಸಂಕಟನ ನಮ್ಗೆ ವಜ್ಜಾಗಿರ್ತೈತೆ ರೀ. ನಮ್ಗೆ ಬರೋಕ್ಕೂ ಮನಸ್ಸು ಇದ್ದಿದ್ದಿಲ್ಲ ರೀ. ಮತ್ತು ಅವ್ವನೂ ಒಬ್ಬೇಕಾತಾಳ, ಅಣ್ಣನೂ ಬಂದಿಲ್ಲ, ಅಕ್ಕನೂ ಬಂದಿಲ್ಲ, ನಮ್ಮ ಅವ್ವನೂ ಒಬ್ಬೇಕಾತಾಳ. ನಿನ್ನೆ ಬಾ ಅಂತ ಹೇಳಿದ್ರು ರೀ ನಮ್ಮ ಅವ್ವಾರು. ಗುರುವಾರನೇ ಸಂಜೆಗೆ ಬಾರವ್ವ, ಶುಕ್ರವಾರ ಒಂದಿನ ಇದ್ದು ಪೂಜೆ ಮುಗಿಸ್ಕೊಂಡು ನಾ ಶನಿವಾರ ಹೋಗಕತ್ತಂದ್ರಿ. ನನಗೆ ಬರಾಕನೇ ಮನಸ್ಸು ಬರಾಕನೇ ಬರಂಗನೇ ಆಗಲಿಲ್ಲ ರೀ ನನಗೆ. ಅದಕ್ಕೆ ಯಾಕೆ ಇರ್ಲಾಕ ಬಿಡು ಅಂಥೇಳಿ ಇವತ್ತು ಅಲ್ಲೆಲ್ಲ ಮುಗಿಸ್ಕೊಂಡು ಈ ಕಡೆ ಬಂದು ನೋಡ್ರಿ. ಪೂಜೆನೂ ಮಾಡಿದ್ದೇನೆ ರೀ ನಾನು.
ಏನು ಬರ್ಯಾಕತ್ತಿಯಪ್ಪು ತಂಬಲ್ಲಿ? ಏನು ಬರ್ಯಾಕತ್ತಿ ನೋಡೋಣ ತಂಬ. ನೋಡ್ರಿ, ಇಲ್ಲಿ ಅವ್ರ ಅಕ್ಕ ಬರ್ಯಾಕತ್ತಾಳ್ರಿ. ಅವನು ಬರಿತೀನಿ ಅಂತೇಳಿ ಹೆಂಗೆ ಗೀಚ್ ಹೊಡ್ಯಾಕತ್ತಾನ ನೋಡ್ರಿ. ಇಲ್ಲಿ ತೋರಿ, ಶೀಸ್ ಕಡ್ಡಿ ತೋ ನೀಟಾಗಿ ಬರಿಯಪ್ಪು. ನೋಡ್ರಿ, ಶ್ರಾವಣಿ ಹಾಯ್ ಮಾಡಿ ಶ್ರಾವಣಿ.
ಹಾಯ್ ಫ್ರೆಂಡ್ಸ್, ಎಲ್ಲರೂ ಹೇಗದೀರಿ? ಚೆನ್ನಾಗದೀರಿ? Okay, hello friends, hello friends, ಎಲ್ಲರೂ ಚೆನ್ನಾಗದೀರಿ? ನಾವು ಕೂಡ ಚೆನ್ನಾಗದೀವಿ ನೋಡ್ರಿ.
ನಿನ್ನ ಹೆಸರು ಹೇಳಮ್ಮ ಹಂಗ ಅವ್ರಿಗೆ.
ಆ, ಆ, ನನ್ನ ಹೆಸರು ಶ್ರಾವಣಿ. ನಾನು ಫಸ್ಟ್ ಸ್ಟ್ಯಾಂಡರ್ಡಲ್ಲಿ ಓದ್ತಿದ್ದೇನೆ. ನಾನು ಶಾಲಿ Abhuday International School in first standard.
ಹಾಂ.
English medium first standard.
ಮತ್ತು ಯಾವ ಊರಾಗ ಇರ್ತೀಯಮ್ಮ ನೀನು?
ಬರ್ರಿ ಓಮ. ಕೋಲೂರಾಗ ಮಮ್ಮಿ.
ನಿಮ್ಮ ಮಮ್ಮಿ ತಾಕ ಇರಲ್ಲಮ್ಮ ನೀನು?
ಇಲ್ಲ ಮಮ್ಮಿ, ಸೂಟಿ ಕೊಟ್ಟಿನ ಬರ್ತೀನಿ.
ಮತ್ತೆ ಎಲ್ಲಿ ಇರ್ತಿ ನೀನು?
ಸ್ವಾಮಿಗೆ ಬಿಟ್ಟ ಇಲ್ಲೇ ಇರ್ತೀನಿ.
ನೀ ಯಾರ ತಾಕ ಇರೋದಮ್ಮ?
ಅಜ್ಜಿ ತಾಕ್.
ಬಾಯ್ ಹೇಳ್ಬಿಡಮ್ಮ, ಬಾಯ್ ಹೇಳು.
ಬಾರಿ.